ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ.
ಇವತ್ತಿನ ವಿಡಿಯೋದ ಮಾಹಿತಿ ಯಾವುದೆಂದರೆ ತುಲಾರಾಶಿಯವರ ಶ್ರೀ ವಿಶ್ವವಸು ಸಂವತ್ಸರ ಯುಗಾದಿ ಭವಿಷ್ಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ತುಲಾರಾಶಿಯವರಿಗೆ ಯಾವ ಯಾವ ಗ್ರಹಗಳು ಯಾವ ಯಾವ ಸ್ಥಾನದಲ್ಲಿ ಇದೆ ಎಂದು ತಿಳಿಸುತ್ತೇನೆ. ಶನಿಗ್ರಹ ನಿಮ್ಮ ಪಂಚಮದಲ್ಲಿದ್ದಾನೆ, ಅಂದರೆ ಕುಂಭರಾಶಿಯಲ್ಲಿ. ರಾಹುವು ನಿಮ್ಮ ಚತುರ್ಥದಲ್ಲಿ ಇದ್ದಾನೆ, ಅಂದರೆ ಮೀನರಾಶಿಯಲ್ಲಿ. ಗುರುಗ್ರಹವು ನಿಮ್ಮ ಅಷ್ಟಮದಲ್ಲಿ ಇದ್ದಾನೆ, ಅಂದರೆ ವೃಷಭ ರಾಶಿಯಲ್ಲಿ. ಹಾಗೂ ಕೇತುವು ನಿಮ್ಮ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಅಂದರೆ ಕನ್ಯಾ ರಾಶಿಯಲ್ಲಿದ್ದಾನೆ. ಇಪ್ಪತ್ನಾಲ್ಕು ರಲ್ಲಿ ತುಲಾ ರಾಶಿಯವರಿಗೆ ತುಂಬ ಕಷ್ಟಗಳು, ಯಾಕೆಂದರೆ ಪಂಚಮದಲ್ಲಿ ಶನಿ ಹಾಗೂ ಅಷ್ಟಮದಲ್ಲಿ ಗುರು. ಈ ಗುರುಬಲ ಇಲ್ಲದೆ ಇರುವುದರಿಂದ ತುಂಬಾ ಕಷ್ಟಗಳು ಇದ್ದವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟರ ನಂತರ ಶನಿಯು ಮೀನರಾಶಿಗೆ ಪ್ರವೇಶಿಸುತ್ತಾನೆ, ಅಂದರೆ ನಿಮಗೆ ಷಷ್ಠ ಭಾವವನ್ನು ಉಂಟು ಮಾಡುತ್ತದೆ, ಅಂದರೆ ಆರನೇ ಮನೆಗೆ ಪ್ರವೇಶ ಮಾಡುವುದರಿಂದ. ಗ್ರಹವು ಆರನೇ ಮನೆಗೆ ಹಾಗೂ ಹನ್ನೊಂದನೇ ಮನೆಗೆ ಸಂಚಾರ ಮಾಡುವುದರಿಂದ ಈ ಸಮಯ ತುಂಬಾ ಒಳ್ಳೆಯದಾಗುತ್ತದೆ. ಶನಿಯ ಫಲ ನೋಡೋಣ ಬನ್ನಿ. ಆ ಉದ್ಯೋಗದಲ್ಲಿ ಶುಭ ಫಲವನ್ನು ಕೊಡುತ್ತಾನೆ, ಅಂದರೆ ಆರನೇ ಮನೆಯಲ್ಲಿ ಇರುವುದರಿಂದ ಸೇವಾಸ್ಥಾನದಲ್ಲಿ ಶತ್ರು ಬಾ ಬಾಧೆ ನಿವಾರಣೆ ಆಗುತ್ತದೆ. ಶನಿಯ ಆರನೇ ಮನೆಯ ಸಂಚಾರದಿಂದ ಚತುರ್ಥ ಭಾವಾಧಿಪತಿಯಾಗಿ ಆರನೇ ಮನೆಯಲ್ಲಿ ಇರುತ್ತಾನೆ. ಮಾರ್ಚ್ ನಂತರ ವಾಹನ, ಮನೆ, ಭೂಮಿ ಎಲ್ಲ ಇತ್ಯಾದಿಗಳನ್ನು ಖರೀದಿಸಬಹುದು. ಅಂದರೆ ಹಳೆಯದು, ಹಳೆಯ ಮನೆ, ಹಳೆಯ ವಾಹನ, ಹಳೆಯ ಭೂಮಿಯನ್ನು ಖರೀದಿಸಬಹುದು. ನಿಮ್ಮ ಚತುರ್ಥದಿಂದ ಹನ್ನೆರಡನೇ ಮನೆಯನ್ನು ನೋಡುವುದರಿಂದ ಯಾರೆಲ್ಲ ವಿದೇಶಕ್ಕೆ ಹೋಗಬೇಕೋ ಈ ಸಮಯ ಸೂಕ್ತವಾದ ಸಮಯವಾಗಿರುತ್ತದೆ. ಹಾಗೂ ಆರನೇ ಮನೆಯಿಂದ ನಿಮ್ಮ ಮೂರನೇ ಮನೆಯನ್ನು ನೋಡುತ್ತಾನೆ, ಅಂದರೆ ಧನುಸು ರಾಶಿ. ಸೊ ನಿಮ್ಮ ಮಿತ್ರರಿಂದ ತುಂಬಾ ಸಹಾಯ ಮಾಡುತ್ತಾರೆ. ವಿದ್ಯಾರ್ಥಿಗಳಿಗೂ ಈ ಶನಿಯ ಸಂಚಾರ ತುಂಬಾ ಶುಭ ಫಲವನ್ನು ನೀಡುತ್ತಾನೆ. ಶನಿಯು ಪಂಚಮದಲ್ಲಿ ಇದ್ದಾಗ ತುಂಬ ಸಮಸ್ಯೆಗಳು ಇದ್ದವು, ಹಾಗೂ ಈ ರಾಹು ನಿಮ್ಮ ಪಂಚಮಕ್ಕೆ ಬರುವುದರಿಂದ ಕೂಡ ಸಮಸ್ಯೆಗಳು ಇರುತ್ತದೆ, ಆದರೆ ಸ್ವಲ್ಪ ಮಟ್ಟಿಗೆ. ರಾಹು ಹನ್ನೊಂದನೇ ಮನೆಯಲ್ಲಿ ನೋಡುವುದರಿಂದ ಸ್ವಂತ ಉದ್ಯೋಗದವರಿಗೆ ತುಂಬ ಅನುಕೂಲಕರವಾಗಿರುತ್ತದೆ ಈ ಸಮಯ. ಗುರುವು ನಿಮ್ಮ ಅಷ್ಟಮದಿಂದ ಮೇ ಹದಿನೆಂಟರ ನಂತರ ನಿಮ್ಮ ಭಾಗ್ಯಸ್ಥಾನಕ್ಕೆ ಬರುತ್ತಾನೆ. ಕೆಲಸದಲ್ಲಿ ಹೊಸ ಕರ್ತವ್ಯ, ಪೂಜೆ ಪುನಸ್ಕಾರ, ಹೈಯರ್ ಎಜುಕೇಷನ್ ಮತ್ತು ಒಳ್ಳೆಯ ಮರ್ಯಾದೆ ತುಂಬಾ ಚೆನ್ನಾಗಿರುತ್ತದೆ ಗುರುವ ಸಂಚಾರದಿಂದ.
ರಾಹುವಿನ ಮೇಲೆ ಗುರುದೃಷ್ಟಿ ಇರುವುದರಿಂದ ಮಕ್ಕಳ ವಿಚಾರದಲ್ಲಿ ರಾಹುವಿಂದ ಆಗುವ ಕಷ್ಟಗಳು ಗುರು ನಿವಾರಣೆ ಮಾಡುತ್ತಾರೆ. ಯಾಕೆಂದರೆ ನಿಮ್ಮ ಪಂಚಮಕ್ಕೆ ಗುರುದೃಷ್ಟಿ ಇರುವುದರಿಂದ. ಮಿತ್ರರಿಂದ ಕೂಡ ತುಂಬ ಅನುಕೂಲಕರವಾಗುತ್ತದೆ. ಯಾಕೆಂದರೆ ಗುರುವು ನಿಮ್ಮ ತೃತೀಯ ಸ್ಥಾನವನ್ನು ದೃಷ್ಟಿಸುವುದರಿಂದ. ಫೈನಾನ್ಸ್ ವಿಷಯದಲ್ಲಿ ತುಂಬ ಚೆನ್ನಾಗಿದೆ. ಗುರುವು ನಿಮ್ಮ ಪಿತೃಸ್ಥಾನಕ್ಕೆ ಸಂಚರಿಸುವುದರಿಂದ ಆರೋಗ್ಯದಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರ ಇಪ್ಪತ್ತೈದು ಮೇ ನಂತರ ಹಿರಿಯರಿಂದ ಕೂಡ ತುಂಬ ಅನುಕೂಲವಾಗುತ್ತದೆ. ಗುರು ನಿಮ್ಮ ಪಿತೃಸ್ಥಾನದಲ್ಲಿ ಇರುವುದರಿಂದ ದೇವಬಲ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು ನೆರವೇರುತ್ತದೆ. ಹನ್ನೊಂದನೆಯ ಮನೆಯಲ್ಲಿ ಕೇತು ಇರುವುದರಿಂದ ನಿಮ್ಮಲ್ಲಿ ವಿವೇಕ, ಭಕ್ತಿ, ವಿನಯ ತುಂಬ ಹೆಚ್ಚಾಗುತ್ತದೆ. ಇಪ್ಪತ್ತೈದರಲ್ಲಿ ಪಂಚಮಕ್ಕೆ ರಾಹು, ಷಷ್ಠಿಗೆ ಶನಿ, ಒಂಬತ್ತನೇ ಮನೆಗೆ ಗುರು ಹಾಗೂ ಹನ್ನೊಂದನೇ ಮನೆಯಲ್ಲಿ ಕೇತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲ ಗ್ರಹಗಳ ಸಂಚಾರದಿಂದ ತುಲಾರಾಶಿಯವರಿಗೆ ಎಲ್ಲ ಶುಭವಾಗಲಿದೆ. ಎಲ್ಲರಿಗೂ ಶುಭವಾಗಲಿ ಎಂದು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮರೆಯದೆ ಈ ವಿಡಿಯೋವನ್ನು ನಿಮ್ಮ ಬಂಧು ಮಿತ್ರರಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.